ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮೂರು car ಸೇಲಿಗೆ ಬಂದವೆ. ವ್ಯಾಗನರು ಮತ್ತು eeco van, ಒಂದು ಹುಂಡೈ ಅವ್ರದ್ದು I twenty car. ಈ ಮೂರು ಗಾಡಿಗಳದ್ದು ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋದಲ್ಲೇ ಮುಂದೆ ಸಿಗುತ್ತೆ. ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಸಿಗುತ್ತೆ ಅಂತ ಮೊದಲನೇ ಹೇಳಿದ್ದೀನಿ. ಈಗ ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಗಾಡಿಗಳು ಡೀಟೇಲ್ಸ್ ನೋಡೋಕೆ ಮುಂಚೆ ವೀಕ್ಷಕರೇ, ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನೇ ಗಾಡಿಗಳ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ.
ಹಾಂ ಸರ್.
ಸರ್, ಅದೇ ಈಗ ಒಂದು ಮೂರು car ಕಳಿಸಿದ್ರಲ್ಲ?
ಹೌದು.
ಓಕೆ, ಅದು ಯಾವ್ಯಾವ ಗಾಡಿ ಡೀಟೇಲ್ಸ್ ಹೇಳ್ಬಿಡಿ ಸರ್.
ಹಾಂ, ಹೇಳಿ, ಯಾವ ಗಾಡಿ ಡೀಟೇಲ್ ಬೇಕು?
ಈಗ ಫಸ್ಟ್ ಕಳಿಸಿರೋದು ಯಾವ್ದು ಸರ್ ಅದು ರೆಡ್ ಕಲರು?
wagonr ಎರಡು ಸಾವಿರ ಹತ್ತು, ಥರ್ಡ್ ಓನರು.
ಹಾಂ.
ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡ್ತೀವಿ.
ಹಾಂ ಹಾಂ.
ಐದು ಟೈರ್ ಹೊಸ ಅದಾವು.
ಹಾಂ.
ಆಮೇಲೆ ಎಲ್ ಎಕ್ಸ್ ಐದು, ಎ ಸಿ, ಪವರ್ ಸ್ಟೇರಿಂಗ್.
ಹ್ಞೂ.
ಎರಡು ಲಕ್ಷ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ. ಲೊಕೇಶನ್ ಬಾಗಲಕೋಟೆ.
ಎರಡು ಲಕ್ಷ ಹೇಳ್ತಿದ್ದೀರಾ, ಹೆಚ್ಚು ಕಡಿಮೆ ಆಗುತ್ತೆ.
Running sixty four sixty four thousand ಆಗಿದೆ.
ಅಷ್ಟೇನಾ?
ಹ್ಞೂ.
ಓಕೆ, ಗಾಡೀಲಿ ಟೈರಲ್ಲ ಸರ್?
ಎಲ್ಲ ಗಾಡಿ ಕಂಡೀಷನ್.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ, ಅಂದರೆ ಬಾಗಲಕೋಟೆ ಇದು ಅಲ್ಲೇ ಇರೋದು ಗಾಡಿ?
ಹೌದು ಹೌದು.
ಓಕೆ, ಇನ್ನೊಂದು ಯಾವುದು eeco ಸರ್?
eeco ಅದು ಎರಡು ಸಾವಿರ ಹತ್ತು, ಥರ್ಡ್ ಓನರು.
ಹ್ಞೂ.
ಗಾಡಿ sixty one thousand running.
Okay.
ಎರಡು ಐವತ್ತು ಹೆಚ್ಚು ಕಡಿಮೆ ಮಾಡ್ತೀವಿ. ಇನ್ಸೂರೆನ್ಸ್ ಫ್ರೆಶ್ ಮಾಡಿಕೊಡ್ತೀವಿ.
ಹ್ಞೂ.
ಐದು ಟೈರ್ ಅಪೋಲೋ ಹೊಸ ಇದ್ದಾವೆ.
ಹ್ಞೂ ಹ್ಞೂ.
ನಾಲ್ಕು ಮ್ಯಾಗ್ ವೀಲ್ ಇದೆ.
ಹ್ಞೂ.
ಗಾಡಿಯಲ್ಲಿ ಸ್ವಲ್ಪ ರಸ್ಟ್ ಇಲ್ಲ.
ಹ್ಞೂ.
ಗಾಡಿ ಒಳ್ಳೆ ಕಂಡೀಷನು.
ಹಾಂ ಹಾಂ.
ಎರಡೂವರೆ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ sir eeco eeco?
Five seater A C, ಒಳಗಡೆ ಎಂಟು ಸೀಟ್ ಇದ್ದಾವೆ ಈಗ ಟೋಟಲಿ.
ಹ್ಞೂ ಹ್ಞೂ. ಹಾಂ ಹಾಂ, ಅಂದರೆ ಎಲ್ ಪಿ ಪ್ಯೂರ್ ಪೆಟ್ರೋಲಾ ಅಥವಾ ಎಲ್ ಪಿ ಜಿ ಏನಾದರೂ ಇದೆಯಾ?
Pure petrol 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 pure petrol.
ಹಾಂ ಹಾಂ, ಇದು ಎಷ್ಟಂದ್ರೆ ರೇಟು?
ಎರಡೂವರೆ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಎರಡು ಲಕ್ಷ ಹೇಳ್ತಿದ್ರೆ ಬಂದಾಗ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ.
ಓಕೆ, ಇದು ಬಾಗಲಕೋಟೆ?
ಬಾಗಲಕೋಟೆ.
ಓಕೆ, ಇನ್ನೊಂದು ಯಾವ್ದು ಸರ್ ಅದು?
I I twenty.
I twenty.
I twenty Asta.
ಹಾಂ.
Eight air bag with sunroof.
ಹ್ಞೂ ಹ್ಞೂ ಹ್ಞೂ
C N G with petrol.
C N G petrol ಎರಡೂ ಇದೆಯಾ?
C N G petrol ಇದೆ. ಸಿ ಎನ್ ಜಿ ಮೈಲೇಜ್ ಒಂದು ತರ್ಟಿ ಬರುತ್ತೆ ಸರ್.
ಹಾಂ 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 ಹಾಂ
ಗಾಡಿ ಗುಡ್ ಕಂಡೀಷನು.
ಓಕೆ.
ಎರಡು ಎಪ್ಪತ್ತಿಗೆ ಎನ್ ಒ ಸಿ ತೆಗೆದು ಕೊಡ್ತೀವಿ. ಮಹಾರಾಷ್ಟ್ರ ಇದೆ.
ಎರಡು ಲಕ್ಷದ ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಫೈನಲ್ ರೇಟ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹಾಂ.
ಟೂ ಸೆವೆಂಟಿಗೆ final rate, N O C ತೆಗೆದು ಕೊಡ್ತೀವಿ.
ಹಾಂ, ಅದು ಎಮ್ ಎಚ್ ಪಾಸಿಂಗಾ?
ಎಮ್ ಎಚ್ ಇದೆ.
ಹ್ಞೂ ಹ್ಞೂ ಹ್ಞೂ
ಬೇಕಂದರೆ ಅದನ್ನು ಬೇರೆ ಒಂದು ದಾರಿ ಇದೆ. ಅದು ಗಾಡಿ ಎಮ್ ಎಚ್ ಇರ್ತೈತಿ, ಆರ್ ಸಿ ಕಾರ್ಡ್ ಯೂಸ್ ಇವ್ರ ಹೆಸರಲ್ಲಿ ಬರ್ತೈತಿ ಅದು. ಅಂದರೆ ಅದನ್ನು ಮಾಡ್ಬೋದು.
ಹಾಂ ಹಾಂ ಹಾಂ, ಓಕೆ, ಏನು ಕೋಟ್ ಮಾಡ್ತಿದ್ದೀರಾ ಪ್ರೈಸು? ಎರಡು ಎಪ್ಪತ್ತಲ್ಲ?
ಹಾಂ, ಎರಡು ಎಪ್ಪತ್ತು final rate with N O C.
ಹ್ಞೂ ಹ್ಞೂ ಇದು Bagalkote?
Bagalkote.
Okay, contact number ಇದೇನಾ ಸರ್?
ಹಾಂ, nine five three eight double zero five three one three.
ಹ್ಞೂ, ಓಕೆ ಸರ್, ಆಯಿತು.